ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನನ್ನು ಇಲ್ಲಿ ನಿಲ್ಲಿಸಿದ್ದಕ್ಕೆ J G R V K ಶಾಲೆಗಾಗಲಿ ಹಾಗೂ ನನ್ನ ಮಗಳು ಸ್ವರಾಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಹದಿಮೂರು ವರ್ಷದ ಕೆಳಗೆ ನನ್ನ ಅವಳಿ ಜವಳಿ ಮಕ್ಕಳಾದ ಪುಟ್ಟ ಪುಟ್ಟ ಮಕ್ಕಳಾದ ಸ್ವರ ಮತ್ತು ಆಲಾಪ್ನ ಕರ್ಕೊಂಡು Rashtrotthana ಕ್ಕೆ ಸೇರಿಸಬೇಕು ಅನ್ನೋ ಒಂದು ದೊಡ್ಡ ಆಸೆ ಇಟ್ಕೊಂಡು ಹೋಗ್ತೀವಿ. ಅಲ್ಲಿ ಹೋದಾಗ ಅಯ್ಯಂಗಾರ್ ಸರ್ ನಮ್ಮನ್ನ ಒಳಗೆ ಮ ಬರ್ಕೋತಾರೆ. ಬರ್ಮಾಡ್ಕೊಂಡಾಗ ತುಂಬ ಮುದ್ದಾಗೆ ಮಾತಾಡಿಸಿ ಸ್ವಂತ ನಮ್ಮ ಮಕ್ಕಳ ಹಾಗೆ ನನಗೇನು ಭಯನೇ ಆಗಲಿಲ್ಲ ಅವ್ರ ಹತ್ರ ಮಾತಾಡ್ಬೇಕಾದ್ರೆ. ತುಂಬ ಸಂತೋಷವಾಗಿ ನಮ್ಮನ್ನು ಬರಮಾಡಿಕೊಂಡು ಅಡ್ಮಿಷನ್ ಕೊಡ್ತಾರೆ. ಅದು ಹೇಗಾಯಿತು ಅಂದರೆ, ಹೇಗೆ ಸಸಿಗೆ ಒಳ್ಳೆ ಮಣ್ಣು ಸಿಕ್ಕ ಹಾಗೆ, ಭೂಮಿ ಸಿಕ್ಕ ಹಾಗೆ ನಮಗೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆ ಸಿಕ್ತು ಅನ್ನೋ ಒಂದು ತೃಪ್ತಿ ಅದು ಹಾಗೆ ಆಗ್ತಾ ಇದೆ. ಈಗ ಬೆಳೀತಾ ಇದ್ದಾರೆ, ಒಳ್ಳೆ ಚಂದ ಬೆಳೆದಿದ್ದಾರೆ ಮಕ್ಕಳು. ಮುಂದೆ ಫಲ ಕೊಡುವ ಎಲ್ಲ ಲಕ್ಷಣಗಳು ಈ Rashtrotthana ದಿಂದ ನಮಗೆ ಸಿಕ್ಕಿದೆ. ಅದನ್ನು ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ. ಇನ್ನು ಶಿಕ್ಷಕರು, ಶಿಕ್ಷಕರೇ ನಮ್ಮ ಬೆನ್ನೆಲುಬು ಶಾಲೆಯದ್ದು ಅಲ್ವಾ. ಅವರಿಲ್ಲದೆ ಮಕ್ಕಳು ಏನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಎಲ್ಲ ಪರಿಶ್ರಮ, ಅವರ ಡೆಡಿಕೇಶನ್ನೇ ಎಲ್ಲ ಮಕ್ಕಳಿಗೆ ಈ ಮೇಲ್ ಬರಲಿಕ್ಕೆ ಸಾಧ್ಯ ಆಗಿದ್ದು. ಶಿಕ್ಷಕರು ಹೇಗೆ ಅಂದರೆ, ಹೇಗೆ ಕುಂಬಾರ ತನ್ನ ಮಡಿಕೆನ ತುಂಬ ನಾಜೂಕಾಗಿ, ತುಂಬ ಸೆನ್ಸಿಟಿವ್ ಆಗಿ, ಏನೂ ನ್ಯೂನತೆಗಳಿಲ್ಲದೆ, ಏನೂ ಒಂದು ಹೋಲ್ ಆಗ್ದಲೇ ಹೇಗೆ ಮಾಡ್ತಾನೋ ಹಾಗೆ ಶಿಕ್ಷಕರಿಗೂ ಸಹ ತುಂಬ ಕಠಿಣವಾದ ಒಂದು ಕೆಲಸ. ಮಕ್ಕಳಿಗೆ ಜಾಸ್ತಿ ಬಯೋ ಹಾಗಿಲ್ಲ, ಹೊಡೆಯೋ ಹಾಗಿಲ್ಲ, ಶಿಕ್ಷೆ ಕೊಡೋ ಹಾಗಿಲ್ಲ, ಆದರೂ ಚೆನ್ನಾಗಿ ಬೆಳೆಸಬೇಕು. ಆ ಕೆಲಸ ಶಿಕ್ಷಕರದ್ದು. ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸರ್ವತೋಮುಖ ಬೆಳವಣಿಗೆಗೆ ಅವರು ತುಂಬ ಸಹಕಾರ ನೀಡಿದ್ದಾರೆ. ಅದು ಒಂದೇ ಅಲ್ಲದೆ, ಬರೀ ಓದಿಂದಲ್ಲದೆ ಬೇರೆ ಎಲ್ಲದರಲ್ಲೂ ಅವರಲ್ಲಿ ಬಿತ್ತಿದ್ದಾರೆ. ನಮ್ಮ ಸಂಸ್ಕೃತಿನ, ನಮ್ಮ ದೇಶದ ಎಲ್ಲ ಪ್ರೀತಿಗಳನ್ನು ಅವರಲ್ಲಿ ತುಂಬಿದ್ದಾರೆ. ಹೇಗೆ ನಡ್ಕೋಬೇಕು, ಹೇಗಿರಬೇಕು ಅನ್ನೋದನ್ನು ತುಂಬ ಚೆಂದ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇರೆ ಎಲ್ಲ ಅದನ್ನು ಶಿಕ್ಷಣದವನ್ನು ಬಿಟ್ಟು ಬೇರೆದನ್ನು ನಾನು ಮಾತಾಡೋಕ್ಕೆ ಹೋದರೆ, ಇವಾಗ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಪ್ರತಿಭಾ ಪ್ರದರ್ಶನ ಇರ್ಬೋದು, ಸ್ಪೋರ್ಟ್ಸ್ ಡೇ ಇರ್ಬೋದು, ಯೋಗದು ಪ್ರತಿಭೆ ನೀವು ತರೋದಿರ್ಬೋದು, ಬೇರೆ ಎಲ್ಲ ರಾಷ್ಟ್ರ ಇದು ರಾಷ್ಟ್ರ ಹಬ್ಬಗಳಾಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಮಕ್ಕಳನ್ನೆಲ್ಲ ಒಗ್ಗೂಡಿಸಿ ಎಲ್ಲರನ್ನೂ ಪ್ರತಿಭೆಯನ್ನು ಮೇಲೆ ತಂದು ಅವರನ್ನು ನೀವು ಸ್ಟೇಜ್ ಮೇಲೆ ತನ್ ತರಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಅದು ನನಗೆ ತುಂಬಾ ಹಿಡಿಸ್ತು. ಇನ್ನೂ ಒಂದು ಮುಖ್ಯವಾದ ಹೇಳಬೇಕು ಅಂದರೆ, ನಾನು ಕೋವಿಡ್ ಟೈಮಲ್ಲಿ ಟೀಚರ್ಸ್ಗೆ ತುಂಬ thanks ಹೇಳ್ತೀನಿ. ಯಾಕಂದರೆ ಎಷ್ಟು ಕಷ್ಟದ ಸಮಯ ಆವಾಗ, ಎಲ್ಲರಿಗೂ ಹೊಸ್ತು, ಅವ್ರಿಗೂ ಎಲ್ಲ ಟೆಕ್ನಾಲಜಿಗಳನ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋದು ತುಂಬಾ ಹೊಸ್ತು. ಅದನ್ನೆಲ್ಲ ಬಹಳ ಬೇಗ, ಅದು ಬೇಗನೆ ಸಮಯ, ಒಂದು ಚಿಕ್ಕ ಪುಟ್ಟ ಸಮಯದಲ್ಲಿ ನೀವು ಅದನ್ನು ತುಂಬಾ ಬೇಗ ಅಡ್ಯಾಪ್ಟ್ ಮಾಡಿಕೊಂಡು ಮಕ್ಕಳಿಗೆ ಅದನ್ನು ಎಲ್ಲೂ ಸಮಯ ವ್ಯರ್ಥ ಮಾಡ್ದಲೇ ತುಂಬ ಚೆನ್ನಾಗಿ ಅದನ್ನು ಹೇಳ್ಕೊಟ್ಟಿದ್ದೀರಾ. ಹೇಳ್ಕೊಡ್ಬೇಕಾದ್ರೆ ನಾವೂ ಅದನ್ನು ಕನ್ನಡ ಕ್ಲಾಸ್ ಆಗಲಿ, ಮ್ಯಾಥ್ಸ್ ಕ್ಲಾಸ್ ಆಗಲಿ, ಅದು ನಮ್ಮ ಕಿವಿಗೂ ಬಿದ್ದು ನಾವೂ ಅದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ತುಂಬ ಹೆಲ್ಪ್ಫುಲ್ ಆಯಿತು ಆ ಟೈಮಲ್ಲಿ. ಮಕ್ಕಳನ್ನ ಎಲ್ಲೂ ಕೈ ಬಿಡ್ದಲೇ ಕೈ ಹಿಡಿದು ಅವರನ್ನು ಮುನ್ನಡೆಸಲಿಕ್ಕೆ ತುಂಬ ಸಹಕಾರ ನೀಡಿದ್ದೀರಾ. ತುಂಬ ಅಭಿನಂದನೆಗಳು. ಈಗ ಹೇಳಬೇಕಂದ್ರೆ ನಮ್ಮ Rashtrotthana ನಮಗೆಲ್ಲ ಅವಿಭಾಜ್ಯ ಅಂಗ ಆಗೋಗ್ಬಿಟ್ಟಿದೆ. ನಾವು ಅದರಲ್ಲಿ ಒಂದು ಒಬ್ಬರು ಅಂತ ಆಗ್ಬಿಟ್ಟಿದ್ವಿ. ಈಗ ಬೆಳಗಿನ ಪ್ರಾರ್ಥನೆ ಆಗಲಿ, ಶ್ಲೋಕಗಳೇ ಆಗಲಿ, ಶಾಂತಿ ಮಂತ್ರಗಳೇ ಆಗಲಿ, ನಾವು ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತೀವಿ. ಹೋಮಗಳೇ ಆಗಲಿ ಅಥವಾ ಹುಟ್ಟಿದ ಹಬ್ಬ ಬಂದಾಗ ಆ ಶ್ಲೋಕಗಳೇ ಆಗಲಿ, ನಾವು ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಇನ್ನೂ ಇರಬೇಕಿತ್ತು, ಇನ್ನೂ ಈ ಪರಿವಾರದಲ್ಲಿ ನಾವು ಬೆಳಿಬೇಕಿತ್ತು ಅನ್ನೋ ಆಸೆ ತುಂಬ ಇದೆ. ಆದರೆ ಒಂದು ಖುಷಿಯಾದ ವಿಷಯ ಅಂದರೆ, ಇದನ್ನೆಲ್ಲ ತುಂಬ ಹದಿಮೂರು ವರ್ಷಗಳ ಈ ಪ್ರಯಾಣದಲ್ಲಿ ಅದನ್ನೆಲ್ಲ ಕತ್ತಿಟ್ಟ ಬುತ್ತಿಯನ್ನು ನಾನು ಸಂತೋಷದಿಂದ ತಗೊಂಡು ಹೋಗ್ತಾ ಇದ್ದೀನಿ. ಮಕ್ಕಳಿಗೂ ಒಳ್ಳೆ ಭವಿಷ್ಯವನ್ನು ಕೊಟ್ಟಿದ್ದೀರಾ. ಎಲ್ಲ ನಾನ್ ಸ್ಟಿಚಿಂಗ್ ಸ್ಟಾಫ್ ಆಗಿರ್ಬೋದು, ಸ್ಟಿಚಿಂಗ್ ಸ್ಟಾಫ್ ಆಗಿರ್ಬೋದು, ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಈ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.